ಹೇಗಿದ್ದೀರಾ? NEWS ON ಡಾಟ್ ಕಾಮ್ಗೆ ಸ್ವಾಗತ. ನಾನು ನಿಮ್ಮ ನಿಶಾಂತ್. ಸ್ನೇಹಿತರೆ, ಇಂದು ನಮ್ಮ ಜೀವನ ಒಂದು ದೊಡ್ಡ ಸಮಸ್ಯೆ, Reels ಚಟ. ಅಯ್ಯೋ, ಇದೇನಾಯಿತು ಇರಿ. ಹೌದು, ನಾವು ಎಲ್ಲರೂ ಸ್ವಲ್ಪ ಸಮಯ ಒಂದು ಎರಡು Reels ನೋಡೋದಕ್ಕೆ ಅಂತ ಶುರು ಮಾಡ್ತೀವಿ. ನೋಡ್ತಾ ನೋಡ್ತಾ ಗಂಟೆಗಳು ಹೋದ್ರೂ ಗೊತ್ತಾಗಲ್ಲ. Reels ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಫೇಸ್ಬುಕ್ ಹಾವಿನಂತೆ ಸ್ಕ್ರೋಲ್ ಮಾಡಿಸೋ ಶಾರ್ಟ್ ವಿಡಿಯೋ ಫಾರ್ಮೆಟ್. ಹದಿನೈದು ಸೆಕೆಂಡ್, ಮೂವತ್ತು ಸೆಕೆಂಡ್, ಒಂದು ನಿಮಿಷ ಅಷ್ಟೇ. ನಮಗೆ ಸಂತೋಷ, ಕುತೂಹಲ, ಶಾಕ್, ಕಾಮಿಡಿ ಎಲ್ಲ ಮಿಕ್ಸ್ ಆಗಿ Reels ನಮ್ಮ ಮೆದುಳಿನ ರಿವಾರ್ಡ್ ಸಿಸ್ಟಮ್ ಅಂದರೆ ಬಹುಮಾನ ಕೇಂದ್ರದ ಮೇಲೆ ಡೈರೆಕ್ಟ್ ಆಗಿ ಅಟ್ಯಾಕ್ ಮಾಡುತ್ತೆ. ಒಂದು Reels ನೋಡೋದು ಡೊಪಮಿನ ಬಿಡುಗಡೆ ಮಾಡುತ್ತದೆ. ಅದು ನಮಗೆ ಮತ್ತೆ ಮತ್ತೆ ನೋಡುವ ಆಸೆ ಹುಟ್ಟಿಸುತ್ತೆ. ನಾವು ನಂಬೋದಕ್ಕೆ ಸ್ವಲ್ಪ ಕಷ್ಟ. ಭಾರತದಲ್ಲಿ ಪ್ರತಿದಿನ ಅರುವತ್ತು ಕೋಟಿಗೂ ಹೆಚ್ಚು ಜನ Reels ವೀಕ್ಷಕರು ಇದ್ದಾರೆ. ಹೌದು, ನಾವು ಲಿಟ್ರಲಿ ಗಂಟೆಗಟ್ಟಲೆ ಸ್ಕ್ರೀನ್ ಮುಂದೆ ಕಾಲ ಕಳೆಯೋದು ಸಾಮಾನ್ಯ. ಸೈಂಟಿಸ್ಟ್ಗಳು ಹೇಳೋ ಪ್ರಕಾರ ಇದರ ಮೇಲೆ ಒಂದು ರಿಸರ್ಚ್ ಮಾಡಿದ್ದಾರೆ. ಸ್ಟ್ಯಾನ್ಫೋರ್ಡ್ ಮತ್ತು ಎಂ I T ನಲ್ಲಿ ನಡೆದ ಅಧ್ಯಯನದಲ್ಲಿ ಕಂಡು ಬಂದಿದೆ, ಶಾರ್ಟ್ ವಿಡಿಯೋ ನೋಡೋದ್ರಿಂದ ನಮ್ಮ ಗಮನದ ಶಕ್ತಿ, ಅಟೆನ್ಷನ್ ಸ್ಪ್ಯಾನ್ ನಿಧಾನವಾಗಿ ಕಡಿಮೆ ಆಗುತ್ತಾ ಹೋಗುತ್ತೆ. ಇಂದು ನಾವು ನೋಡೋಣ ಈ ಚಟ ಹೇಗೆ ಹುಟ್ಟುತ್ತೆ ಮತ್ತು ಬಿಡೋದು ಹೇಗೆ. ಮೆದುಳಿನ ಫೋಕಸ್ ಕಡಿಮೆ ಆಗೋದು ಮತ್ತು ದೈನಂದಿನ ಕೆಲಸ ಕಾನ್ಸಂಟ್ರೇಷನ್ ಮಾಡೋ ಶಕ್ತಿ ನಿಧಾನವಾಗಿ ಕಡಿಮೆ ಆಗುತ್ತೆ. ನಾವು ಈ Reels ಚಟದಿಂದ ಹೊರಬರೋದು ಹೇಗೆ? ಈ ಶಾರ್ಟ್ ವಿಡಿಯೋದಲ್ಲಿ ಆಕರ್ಷಕವಾಗಿ ಇರೋದು ಏನು? ಇದನ್ನೇ ಒಂದು ನಾವು ಡೀಟೈಲ್ ಆಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಯಾರು ಕೂಡ ಈ ವಿಡಿಯೋ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಸೋಷಿಯಲ್ ಮೀಡಿಯಾ ಸ್ನೇಹಿತರೆ, ವರದಿಯಲ್ಲಿ ಮುಂದುವರಿಯೋದಕ್ಕಿಂತ ಮುಂಚೆ ನಮ್ಮಂಥ ಚಿಕ್ಕ ಪ್ರತಿಭೆಗಳನ್ನು ಬೆಳೆಸೋದು ಯಾರು? ನೀವೇ. ಹಾಗಿದ್ರೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋ ಸಣ್ಣ ಪುಟ್ಟ ತಪ್ಪುಗಳನ್ನು ಈ ವಿಡಿಯೋ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ತಪ್ಪುಗಳನ್ನು ತಿದ್ದುಕೊಳ್ಳೋಕೆ ಅವಕಾಶ ಕೊಟ್ಟು ತೌಸಂಡ್ ಸಬ್ಸ್ಕ್ರೈಬರ್ಸ್ಗೆ ಸಹಾಯ ಮಾಡಿ ಅಂತ ಹೇಳ್ತಾ ಬನ್ನಿ ವರದಿಯಲ್ಲಿ ಮುಂದುವರಿಯೋಣ. ಸೋಷಿಯಲ್ ಮೀಡಿಯಾ ಜನರು ಇಂಟರ್ನೆಟ್ ಮೂಲಕ ಮಾಹಿತಿ ಹಂಚಿಕೊಳ್ಳೋದು, ಮಾತನಾಡೋದು, ಫೋಟೋ ವಿಡಿಯೋ ಅಪ್ಲೋಡ್ ಮಾಡೋದು, ಪರಸ್ಪರ ಸಂಪರ್ಕದಲ್ಲಿರೋ ಪ್ಲಾಟ್ಫಾರ್ಮ್ಗಳು Instagram, YouTube, Facebook, WhatsApp, Twitter ಮತ್ತು ಸ್ನ್ಯಾಪ್ಚಾಟ್. ಸೋಷಿಯಲ್ ಮೀಡಿಯಾ ಅಂದರೆ ಜನರನ್ನ ಡಿಜಿಟಲ್ ಲೋಕದಲ್ಲಿ ಕನೆಕ್ಟ್ ಮಾಡುವ ಜಾಲ. ಈ ಸೋಷಿಯಲ್ ಮೀಡಿಯಾದಲ್ಲಿ ಶಾರ್ಟ್ Reels ಹುಟ್ಟಿದ್ದು ಹೇಗೆ? ಮೊದಲಿಗೆ ಟಿಕ್ ಟಾಕ್ ಎರಡು ಸಾವಿರದ ಹದಿನಾರರಲ್ಲಿ ಚಿಕ್ಕ ವಿಡಿಯೋಗಳ ಕಾಲ ಶುರುವಾಗಿದ್ದು, ಅದೇ ಮಾದರಿಯನ್ನ ಇನ್ಸ್ಟಾಗ್ರಾಮ್ ಕೂಡ ತೆಗೆದುಕೊಂಡು ಎರಡು ಸಾವಿರದ ಇಪ್ಪತ್ತರಲ್ಲಿ ಬಿಡುಗಡೆ. ಅದಾದ ನಂತರ ಯೂಟ್ಯೂಬ್ ಕೂಡ ತನ್ನದೇ ಶಾರ್ಟ್ ತನ್ನದೇ ಶಾರ್ಟ್ಸ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಫ್ಯೂಚರ್ ಲಾಂಚ್ ಆಗಿದ್ದು, ಶಾರ್ಟ್ಸ್ ಅಂದರೆ ಅರುವತ್ತು ಸೆಕೆಂಡ್ ಒಳಗಿನ ಚಿಕ್ಕ ವಿಡಿಯೋಗಳು, ಮನರಂಜನೆ, ಇನ್ ಇನ್ಫಾರ್ಮೇಷನ್, ಟ್ರೆಂಡಿಂಗ್ ವಿಷಯ ಎಲ್ಲವೂ ಈ ಫಾರ್ಮೆಟ್ನಲ್ಲೇ ಇರೋದು. ಈ ಎಲ್ಲ ಪ್ಲಾಟ್ಫಾರ್ಮ್ ಬಗ್ಗೆ ಕಿಚ್ಚು ಹಚ್ಚಿಸುವ ಆಲ್ಗರಿದಮ್. ನಾವು Reels ಅಡಿಕ್ಷನ್ ಬಗ್ಗೆ ತಿಳ್ಕೋಬೇಕು ಅಂದರೆ ಈ ವಿಷಯ ತಿಳ್ಕೊಳ್ಳೇಬೇಕು.
ಆಲ್ಗರಿದಮ್. ಆಲ್ಗರಿದಮ್ ಅಂದರೆ ನಮ್ಮ ಆಸಕ್ತಿ, automatic brain of the app. ನಾವು ಯಾವ ವಿಡಿಯೋ ಲೈಕ್ ಮಾಡ್ತೀವೋ, ಯಾವ ವಿಡಿಯೋ ಸ್ಕಿಪ್ ಮಾಡ್ತೀವಿ, ಯಾವುದನ್ನು ಪೂರ್ಣ ನೋಡ್ತೀವಿ, ಯಾವುದಕ್ಕೆ ಕಮೆಂಟ್ ಅಥವಾ ಶೇರ್ ಮಾಡ್ತೀವೋ, ಇವುಗಳ ಆಧಾರದ ಮೇಲೆ ಆಲ್ಗರಿದಮ್ ಇವನಿಗೆ ಯಾವ ವಿಡಿಯೋ ಸಜೆಸ್ಟ್ ಮಾಡಬೇಕು ಅಂತ ಕಲಿತು ಅದೇ ಮಾದರಿಯ ವಿಡಿಯೋ ಸಜೆಸ್ಟ್ ಮಾಡುತ್ತೆ. ಎಕ್ಸಾಂಪಲ್, ನಾವು ದಿನವೂ ಫನ್ನಿ ರೀಲ್ಸ್ ನೋಡ್ತೀವಿ ಅಂದರೆ ಇನ್ಸ್ಟಾಗ್ರಾಮ್ ಆಲ್ಗರಿದಮ್ ಮುಂದಿನ ದಿನ ninety percent funny content suggest ಮಾಡುತ್ತೆ. ಅದರಿಂದ ನಮಗೆ ಟೈಮ್ ಗೊತ್ತಾಗದೆ ಸ್ಕ್ರೋಲ್ ಮಾಡೋದಕ್ಕೆ ಶುರು ಮಾಡ್ತೀವಿ. ಆಲ್ಗರಿದಮ್ನ ಗುರಿ ನಾವು ಆ್ಯಪ್ನಲ್ಲಿ ಹೆಚ್ಚು ಸಮಯ ಕಳಿಬೇಕು. ಹೆಚ್ಚು ಸಮಯ ಅಂದರೆ ಹೆಚ್ಚು ಜಾಹೀರಾತು, ಆ್ಯಡ್ಸ್ ತೋರಿಸೋಕೆ ಅವಕಾಶ. ಇದರಿಂದ ಕಂಪನಿಗೂ ಕೂಡ ಲಾಭ, ನಮಗೆ ಟೈಮ್ ಲಾಸ್. ಇದು ಆಲ್ಗರಿದಮ್ನ ಸೆಟಪ್. ಡೊಪಮಿನ್. ಡೊಪಮಿನ್ ಅಂದರೆ ರೀಲ್ಸ್ನ ವ್ಯಸನಕ್ಕೆ ಮುಖ್ಯ ಸೈಂಟಿಫಿಕ್ ರೀಸನ್. ಡೊಪಮಿನ್ ಅಂದರೆ ನಮ್ಮ ಮೆದುಳಿನ ಹ್ಯಾಪಿನೆಸ್ ಕೆಮಿಕಲ್ ಅಥವಾ ರಿವಾರ್ಡ್ ಕೆಮಿಕಲ್. ನಾವು ಏನನ್ನೋ ಮಾಡಿದಾಗ, ಒಂದು ವಿಡಿಯೋ ಇಷ್ಟವಾದಾಗ, ಲೈಕ್ ಬಂದಾಗ, ಕಮೆಂಟ್ ಸಿಕ್ಕಾಗ ಮೆದುಳು ಡೊಪಮಿನ್ ರಿಲೀಸ್ ಮಾಡುತ್ತೆ. ರೀಲ್ಸ್ ನೋಡೋದ್ರಲ್ಲಿ ಡೊಪಮಿನ ಹೇಗೆ ಕೆಲಸ ಮಾಡೋದು? ನಾವು ಒಂದು ಹೊಸ ವಿಡಿಯೋ ನೋಡೋದ್ರಿಂದ ಮೆದುಳಿಗೆ ಏನಾದರೂ ಹೊಸದು ಇಂಟ್ರೆಸ್ಟಿಂಗ್ ಇದೆ ಅನ್ನೋ ಫೀಲ್ ಬರುತ್ತೆ. ಅದೇ ಸಮಯದಲ್ಲಿ ಸಣ್ಣ ಪ್ರಮಾಣದ ಡೊಪಮಿನೋ ರಿಲೀಸ್ ಆಗುತ್ತೆ. ಅದರಿಂದ ಮೈಂಡ್ ಇನ್ನೊಂದು ವಿಡಿಯೋ ನೋಡಬೇಕು ಅಂತ ಸಿಗ್ನಲ್ ಕೊಡುತ್ತೆ. ಹೀಗೆ ನಾವು ಸ್ಕ್ರೋಲ್ ಮಾಡ್ತಾ ಮಾಡ್ತಾ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಮೊಬೈಲ್ನಲ್ಲಿ ನೈಂಟಿ ಡಿಗ್ರಿ ಸ್ಕ್ರೋಲ್ ಮಾಡಿರ್ತೀವಿ. ರೀಲ್ಸ್ ಚಟ ಬಿಡೋದು ಹೇಗೆ? ಸ್ನೇಹಿತರೆ, ಇಲ್ಲಿವರೆಗೆ ರೀಲ್ಸ್ ಅಡಿಕ್ಷನ್ಗೆ ಕಾರಣವಾದ ಸೋಷಿಯಲ್ ಮೀಡಿಯಾ, ಆಲ್ಗರಿದಮ್, ಡೊಪಮಿನ್ ಸಂಪೂರ್ಣ ಚರ್ಚೆಯನ್ನ ಮಾಡಿದ್ದೀವಿ. ಈಗ ರೀಲ್ಸ್ ಅಡಿಕ್ಷನ್, ರೀಲ್ಸ್ ಹಾಗೂ ಶಾರ್ಟ್ ವಿಡಿಯೋಗಳಿಂದ ದೂರ ಸರಿಯೋದು ಹೇಗೆ? ಲಿಮಿಟ್ ಹಾಕಿ. ಈ ಸ್ಟೆಪ್ ಸ್ಕ್ರೀನ್ ಟೈಮ್ಗೆ ಲಿಮಿಟ್ ಹಾಕೋದು ಹೇಗೆ ಅನ್ನೋದು ತುಂಬ ಮುಖ್ಯ. ಇದರಿಂದ ನಾವು ನೋಡೋ ರೀಲ್ಸ್ ಅಥವಾ ಶಾರ್ಟ್ ವಿಡಿಯೋಗಳ ನಿಯಂತ್ರಿಸಬಹುದು. ಇದು ಹೇಗೆ? ನಮ್ಮ ಬಳಿ ಇರುವ ಆಂಡ್ರಾಯ್ಡ್ ಮತ್ತು ಐಫೋನ್ ಎರಡರಲ್ಲೂ ಸ್ಕ್ರೀನ್ ಟೈಮ್ಗೆ ಲಿಮಿಟ್ ಹಾಕುವುದು ಹೇಗೆ? Example, Android phone Samsung, Redmi, Vivo, Oppo ಈ ಫೋನ್ಗಳಲ್ಲಿ ಪ್ಲೇಸ್ಟೋರ್ನಲ್ಲಿ ಲಭ್ಯವಿರುವ ಡಿಜಿಟಲ್ ವೆಲ್ಬೀಯಿಂಗ್ ಆ್ಯಪ್ ಡೌನ್ಲೋಡ್ ಮಾಡಿ. ಈ ಆ್ಯಪನ್ನು ಓಪನ್ ಮಾಡಿ ಸೆಟ್ಟಿಂಗ್ಸ್ ತೆರೆಯಿರಿ. ಕೆಳಗೆ ಡಿಜಿಟಲ್ ವೆಲ್ಬೀಯಿಂಗ್ ಕಂಟ್ರೋಲ್ಸ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಒಂದು ಚಾರ್ಟ್, ಸ್ಕ್ರೀನ್ ಟೈಮ್ ಸರ್ಕಲ್ ಕಾಣಿಸುತ್ತೆ. ಆ ಡ್ಯಾಶ್ ಬೋರ್ಡ್ ಅಥವಾ ಆ್ಯಪ್ ಟೈಮರ್ಸ್ ಆಯ್ಕೆ ಮಾಡಿ. ಯಾವ ಆ್ಯಪ್ಗೆ ಲಿಮಿಟ್ ಹಾಕಬೇಕು, ಉದಾಹರಣೆಗೆ ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಅದನ್ನು ಆಯ್ಕೆ ಮಾಡಿ. ಆ್ಯಪ್ ಟೈಮರ್ ಸೆಟ್ ಟೈಮ್ ಮಾಡಿ. ಉದಾಹರಣೆ ತರ್ಟಿ ಮಿನಿಟ್ಸ್ ಪರ್ ಡೇ ಅಂತ ಹಾಕಿ. ಸಮಯ ಮುಗಿದ ಮೇಲೆ ಆ ಆ್ಯಪ್ ಯೂಸ್ ಆಗೋದಿಲ್ಲ, ನೆಕ್ಸ್ಟ್ ಡೇ ರೀಸೆಟ್ ಆಗುತ್ತೆ. ಇನ್ನು ಐಫೋನ್ I O S, ಇದರಲ್ಲೂ ನಾವು ಹೇಳಿದ ಸ್ಟೆಪ್ ಫಾಲೋ ಮಾಡಿ. ಡಿಜಿಟಲ್ ವೆಲ್ಬೀಯಿಂಗ್ ಆ್ಯಪ್ನಲ್ಲಿ ಟೈಮ್ ಸೆಟ್ ಮೂವತ್ತರಿಂದ ನಲವತ್ತೈದು ನಿಮಿಷಕ್ಕಿಂತ ಹೆಚ್ಚು ಲಿಮಿಟ್ ಹಾಕೋದು ಬೇಡ. ಮೊದಲು ಏಳು ದಿನ ಎಕ್ಸ್ಪೆರಿಮೆಂಟ್ ಮಾಡಿ, ನಂತರ ಗ್ರ್ಯಾಜುವಲಿ ಕಡಿಮೆ ಮಾಡಬಹುದು. ರಾತ್ರಿ ಒಂಬತ್ತರ ನಂತರ ಬೆಡ್ ಟೈಮ್ ಮೋಡ್ ಹಾಕಿದರೆ ಫೋನ್ ನೋಟಿಫಿಕೇಶನ್ ಕೂಡ ಸೈಲೆಂಟ್ ಆಗುತ್ತೆ.
Reels ಆ್ಯಪ್ಸನ್ನು ಏಳು ದಿನ ಅನ್ಇನ್ಸ್ಟಾಲ್ ಅಥವಾ ಹೈಡ್ ಮಾಡಿ. ಖಾಲಿ ಸಮಯದಲ್ಲಿ ರಿಯಲ್ ರಿವಾರ್ಡ್ ಹುಡುಕಿ. ನಾವು ಯಾವ ಗುಡ್ ಹ್ಯಾಬಿಟ್ ಬೆಳೆಸ್ಕೋಬೇಕು? ನಿಮ್ಮ ಮೈಂಡ್ ಡೈವರ್ಟ್ ಮಾಡಿ. ಮ್ಯೂಸಿಕ್, ವಾಕ್, ಬುಕ್ಸ್, ಫ್ರೆಂಡ್ಸ್ ಜೊತೆ ಟೈಮ್ ಪಾಸ್ ಮಾಡಿ. ಬೆಳಗ್ಗೆ ಫೋನ್ ತೆಗೆಯೋ ಮೊದಲು ಮೂವತ್ತು ನಿಮಿಷ ದೂರ ಇರಲಿ. Reels ನೋಡಬೇಕಾದ್ರೆ ಸಮಯ ನಿಗದಿ ಮಾಡಿ, ರ್ಯಾಂಡಮ್ ಸ್ಕ್ರೋಲ್ ಬೇಡ. ರೀಲ್ಸ್ನಿಂದ ಸಮಯ ಕಳೆದುಕೊಳ್ಳೋದರ ಬದಲು ನಿಮ್ಮ ಫ್ಯೂಚರ್ಗೆ ಹೂಡಿಕೆ ಮಾಡಿ. ನಿಮ್ಮ ಟೈಮ್, ನಿಮ್ಮ ಲೈಫ್, ಅದನ್ನು ಇತರರ ಕಂಟೆಂಟ್ಗೆ ಕೊಡೋದ್ಯಾಕೆ? ಹಾಗಿದ್ರೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Reels ನೋಡೋದಕ್ಕೆ ಬಲವಾದ ಕಾರಣ ಹಾಗೆ Reels ಬಿಡೋದಕ್ಕೆ ಕೆಲವು ಟಿಪ್ಸ್ ಈ ವಿಡಿಯೋದಲ್ಲಿ ಚರ್ಚೆ ಮಾಡಿದ್ದೀವಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ನಿಮ್ಮ ನಿಶಾಂತ್.